ನಮಸ್ಕಾರ ಸ್ನೇಹಿತರೆ, ಇದು ನಟ, ನಿರ್ಮಾಪಕ ಹಾಗೆಯೇ ಸಂಗೀತ ನಿರ್ದೇಶಕರಾಗಿರುವಂಥ ಶ್ರೀ ರಘುವೀರ್ ಅವರ ಎಸ್ಟೇಟ್ನಲ್ಲಿರುವಂಥ ಒಂದು ದೇವಸ್ಥಾನ. ಈ ದೇವಸ್ಥಾನವನ್ನು ಇತ್ತೀಚೆಗೆ ಜೀರ್ಣೋದ್ಧಾರ ಮಾಡಲಾಗಿದೆ. ಗಣಪತಿ, ವೆಂಕಟೇಶ್ವರ, ಮಹಾಲಕ್ಷ್ಮಿ ಹಾಗೆಯೇ ದೇವಸ್ಥಾನದಲ್ಲಿ ನಾಗ ಪ್ರತಿಷ್ಠಾಪನೆ ಕೂಡ ಮಾಡಲಾಗಿದೆ. ನಾಗದೋಷ ಇರುವಂಥ ಭಕ್ತರಿಗೆ ನಾಗದೋಷದ ಪರಿಹಾರದ ಪೂಜೆ ಕೂಡ ಇಲ್ಲಿ ಮಾಡಲಾಗುತ್ತೆ. ಕುಂಬಳಗೋಡಿನ, ಬೆಂಗಳೂರಿನ ಕುಂಬಳಗೋಡು ಮುಖ್ಯ ರಸ್ತೆಯಲ್ಲಿ ಈ ದೇವಸ್ಥಾನ ಇರುವಂಥದ್ದು. ರಘುವೀರವರ ಎಸ್ಟೇಟ್ ಪಕ್ಕದ ಜಾಗದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ತುಂಬ ಹಳೆಯ ದೇವಸ್ಥಾನ. ದೇವಸ್ಥಾನವನ್ನು ಇತ್ತೀಚೆಗೆ ಜೀರ್ಣೋದ್ಧಾರ ಮಾಡಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಹೋದಾಗ ದೇವಸ್ಥಾನ ಬಾಗಿಲಾಕಿತ್ತು, ಯಾಕಂತ ಹೇಳಿದ್ರೆ ನಾವು ಹೋಗಿದ್ದು ಮಧ್ಯಾಹ್ನ ಆಗಿಬಿಡ್ತು. ಆ ಕಾರಣ ಈ ಒಂದು ಏನು ಕಿಂಡಿ ಇದೆ ಅಲ್ಲಿಂದನೇ ದೇವರ ದರ್ಶನ ಪಡೆದ್ವಿ. ದೇವಸ್ಥಾನದಲ್ಲಿ ನಾಗಸನ್ನಿಧಿ ಕೂಡ ಇರೋದ್ರಿಂದ ನಾಗದೋಷ ಇರುವಂಥ ಭಕ್ತರ ಒಂದು ದೋಷ ಕೂಡ ಪರಿಹಾರ ಮಾಡಲಾಗುತ್ತೆ. ದೇವಸ್ಥಾನ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಲಾಗಿದೆ. ಧನ್ಯವಾದಗಳು.